ಜನರ ಬಯಕೆ ತೀವ್ರವಾದರೆ ಶಾಸಕರು ಒಪ್ಪಬೇಕು, ಮಂತ್ರಿಯೂ ಒಪ್ಪಬೇಕು, ಮುಖ್ಯಮಂತ್ರಿಯೂ ಒಪ್ಪಬೇಕು. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಪ್ರತ್ಯೇಕ ಜಿಲ್ಲೆ ರಚನೆಗಾಗಿ ಆಗ್ರಹಿಸಿ ಸಹಿ ನೀಡಿ ಸಹಕರಿಸಬೇಕೆಂದು ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ಅವರು ಸಿದ್ದಾಪುರ ಹೇರೂರಿನ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಕದಂಬ ಕನ್ನಡ ಜಿಲ್ಲೆಗಾಗಿ ನಡೆದ ಜನಜಾಗೃತಿ ಹಾಗೂ ಸಹಿ ಸಂಗ್ರಹಣಾ ಅಭಿಯಾನದಲ್ಲಿ ಮಾತನಾಡಿದರು. ನಾನು ಈ ಹಿಂದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಕಾರವಾರದವರೆಗೆ ಪಾದಯಾತ್ರೆ ಮಾಡಿದ ಸಂದರ್ಭದಲ್ಲಿ ಜಿಲ್ಲೆಗೊಂದೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನೀಡುವುದಾಗಿ ಸರ್ಕಾರದ ಸಚಿವರು ಹೇಳಿದ್ದರು. ಈ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಜಿಲ್ಲೆ ರಚನೆ ಆಗಿದ್ದೇ ಆದಲ್ಲಿ ಘಟ್ಟದ ಮೇಲ್ಭಾಗದ ಪ್ರದೇಶಕ್ಕಷ್ಟೇ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ದೊರೆಯುತ್ತದೆ. ಇದರಿಂದಾಗಿ ಜನ ಹಣ ಖರ್ಚು ಮಾಡಿ ದೂರದ ಮಂಗಳೂರಿಗೋ ಇನ್ನೆಲ್ಲೋ ಹೋಗುವುದು ತಪ್ಪುತ್ತದೆ ಎಂದರು. ಪ್ರತ್ಯೇಕ ಜಿಲ್ಲೆ ನಿರ್ಮಾಣದಿಂದ ಮೆಡಿಕಲ್ ಕಾಲೇಜು ಸಿಗಲಿದೆ. ಮೆಡಿಕಲ್ ಕಾಲೇಜಿನ ಉಪನ್ಯಾಸಕರಾಗಿ ಬರುವ ವೈದ್ಯರಿಂದ ಸುತ್ತಮುತ್ತಲಿನ ಭಾಗದ ಜನರಿಗೆ ಉಪಯುಕ್ತವಾಗಲಿದೆ. ಅಷ್ಟೇ ಅಲ್ಲದೆ ಇಂಜಿನಿಯರಿಂಗ್ ಕಾಲೇಜು, ಕೈಗಾರಿಕೋದ್ಯಮಗಳು ಪ್ರಾರಂಭ ಆಗುತ್ತದೆ. ಅಲ್ಲದೆ ಸರ್ಕಾರಿ ಜಿಲ್ಲಾ ಕಚೇರಿಗಳ ಸೌಲಭ್ಯ ಹತ್ತಿರದಲ್ಲಿಯೇ ದೊರೆತು ಅನುಕೂಲವಾಗುತ್ತದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಜಿಲ್ಲೆ ಅನಿವಾರ್ಯವಾಗಿದೆ. ಪ್ರತ್ಯೇಕ ಜಿಲ್ಲೆ ಎಂದರೆ ಇಬ್ಬಾಗವಾಗಿಸುವುದೇ ಇಲ್ಲ. ಬೆಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳ ಮಾದರಿಯಲ್ಲಿ ನಾವು ಅನುಸರಿಸೋಣ. ಹಾಗಾಗಿ ಎಲ್ಲರೂ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿ ಅಭಿವೃದ್ಧಿಗೆ ಸಹಕಾರ ನೀಡಬೇಕೆಂದು ಎಲ್ಲರಲ್ಲಿಯೂ ಕೇಳಿಕೊಳ್ಳುತ್ತೇನೆ ಎಂದರು. ಕದಂಬ ಕನ್ನಡ ಜಿಲ್ಲಾ ಟ್ರಸ್ಟ್ ಸಂಚಾಲಕ ಎಂ ಎಂ ಭಟ್ ಕಾರೆಕೊಪ್ಪ ಮಾತನಾಡಿ, ಶಿರ್ಸಿಯಲ್ಲಿ ಪ್ರತ್ಯೇಕ ಜಿಲ್ಲೆ ರಚನೆಗೆ ಸಹಕಾರಿ ಆಗುವ ಬಹುತೇಕ ಎಲ್ಲ ಕಚೇರಿಗಳಿವೆ. ಡಿಸಿ ಕಚೇರಿ, ಎಸ್ಪಿ ಕಚೇರಿಯನ್ನು ಬಿಟ್ಟು ಬಹುತೇಕ ಎಲ್ಲ ಕಚೇರಿಗಳು ಇವೆ. ಪ್ರತ್ಯೇಕ ಜಿಲ್ಲೆ ರಚನೆಗೆ ಬೆಂಬಲ ನೀಡದಿದ್ದರೆ ನಮ್ಮ ಅಭಿವೃದ್ಧಿಗೆ ನಾವೇ ಅಡ್ಡಗಾಲು ಹಾಕಿಕೊಂಡಂತೆ. ಶೈಕ್ಷಣಿಕ ಜಿಲ್ಲೆ ರಚನೆಯಿಂದ ಆಗುತ್ತಿರುವ ಅನುಕೂಲಗಳನ್ನು ನಾವು ದಿನಪ್ರತಿ ನೋಡುತ್ತಿದ್ದೇವೆ. ಹಾಗಾಗಿ ಪ್ರತ್ಯೇಕ ಕಂದಾಯ ಜಿಲ್ಲೆಯಿಂದ ಉಂಟಾಗುವ ಅನುಕೂಲತೆಗಳನ್ನು ಅವಲೋಕನ ಮಾಡಿ ಬೆಂಬಲ ನೀಡೋಣ ಎಂದರು. ಈ ವೇಳೆ ಸ್ಥಳೀಯ ಸಂಚಾಲಕ ಕಮಲಾಕರ್ ನಾಯ್ಕ ಹೇರೂರು, ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಆಡಳಿತ ಕಮಿಟಿ ಅಧ್ಯಕ್ಷ ನರಸಿಂಹಮೂರ್ತಿ ಹೆಗಡೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಂ ಜಿ ಹೆಗಡೆ ಗಜ್ಜೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ತಟ್ಟಿಕೈ ಒಕ್ಕೂಟದ ಅಧ್ಯಕ್ಷ ಶಂಕರಗೌಡ ಸರ್ಕುಳಿ, ರಾಮಾಂಜನೇಯ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಗಣೇಶ್ ಹೆಗಡೆ, ಅಣಲೆಬೈಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜೀವ್ ಭಾಗವತ್, ಎಂಎಸ್ ಹೆಗಡೆ ಅಣಲೆಬೈಲ್, ಗಣಪತಿ ಭಟ್ ಹೊಸತೋಟ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
ನಮ್ಮ ಭಾಗ ಸಿರ್ಸಿ ಪ್ರತ್ಯೇಕ ಜಿಲ್ಲೆ ಯಾಕಾಗಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಸುಮ್ಮ ಸುಮ್ಮನೆ ಇದನ್ನ ಹೇಳ್ತಾ ಇರುವಂಥದ್ದು ಯಾವ್ದಾದ್ರು ಉದ್ದೇಶ ಇದೆಯಾ ಅಂತೇಳಿ. ನಾನು ಹಿಂದೆ ಸಿರ್ಸಿಯಿಂದ ಕಾರವಾರದವರೆಗೆ ಪಾದಯಾತ್ರೆ ಮಾಡಿದಾಗ ಮತ್ತು ಬೆಳಗಾವಿ ಅಧಿವೇಶನ ನಾವು ಹೋಗಿ ಪ್ರತ್ಯೇಕವಾದಂತಹ ನಮಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೊಡಿ. ಇವತ್ತಿನ ಏನಾಗ್ತಾ ಇದೆ, ಬಡವ್ರ ಹಣ ಎಲ್ಲ ಆಸ್ಪತ್ರೆ ಖರ್ಚಾಗ್ತಾ ಇದೆ. ಏನೋ ಒಂದು ಕಾಯಿಲೆ ಬಂತು, ಯಾರೋ ಒಬ್ಬರು ಬಂದರೆ ಹಾರ್ಟ್ ಅಟ್ಯಾಕ್ ಆಯಿತು, ಏನೋ ಕಿಡ್ನಿ ಪ್ರಾಬ್ಲಮ್ ಆಯಿತು, ಲಿವರ್ ಪ್ರಾಬ್ಲಮ್ ಆಯಿತು, ಅದು ಕ್ಯಾನ್ಸರ್ ಬಂತು ಅಂದರೆ ಎಲ್ಲ ದುಡ್ಡನ್ನು ತೊಗೊಂಡೋಗಿ ನಾವು ಮಂಗಳೂರಿಗೆ ಸುರಿಬೇಕು, ಹೌದಾ? ಇದು ಈ ಸಮಸ್ಯೆ ನಿವಾರಣೆ ಆಗಬೇಕು ಅಂತಂದರೆ ನೀವೆಲ್ಲ ಮಂಗಳೂರಿಗೆ ಹೋಗಿರ್ತೀರಿ ಒಂದಿಲ್ಲ ಒಂದು ಕಾರಣಕ್ಕಾಗಿ.
ನಮಗೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಸಿರ್ಸಿಯಲ್ಲಿ ಅಂತೇಳಿ ನಾನು ಹೋರಾಟ ಮಾಡಿದೆ. ಆಗ ಸರ್ಕಾರ ಹೇಳಿದ ಒಂದೇ ಮಾತು, ಒಂದು ಜಿಲ್ಲೆಗೆ ಒಂದೇ ಮೆಡಿಕಲ್ ಕಾಲೇಜು ಮತ್ತು ಒಂದೇ ಆಸ್ಪತ್ರೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ಈಗ ಅದನ್ನು ಕಾರವಾರದಲ್ಲಿ ಮಾಡಿದ್ದಾರೆ. ಈಗ ಈಗ ಆಲ್ರೆಡಿ ಉಂಟು. ಕಾರವಾರದ ಜಿಲ್ಲಾ ಕೇಂದ್ರದಲ್ಲಿ ಮೆಡಿಕಲ್ ಕಾಲೇಜು ಇದೆ ಮತ್ತು ಅಲ್ಲೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲೇ ಮಾಡ್ತಾ ಇದ್ದಾರೆ. ನಾವೇನು ಕೇಳ್ತಾ ಇದ್ದೇವೆ ಅಂದರೆ, ಶಿರಸಿಗೆ ಒಂದು ಮೆಡಿಕಲ್ ಕಾಲೇಜ್ ಕೊಡಿ. ಒಂದು ಮೆಡಿಕಲ್ ಕಾಲೇಜ್ ಕೊಟ್ಟಾಗ, ಸರ್ಕಾರದ ಮೆಡಿಕಲ್ ಕಾಲೇಜ್ ಬಂದಾಗ ಎಪ್ಪತ್ತರಿಂದ ಎಂಬತ್ತು ನೂರು ಜನರವರೆಗೂ ಕೂಡ ಉತ್ತಮ ಡಾಕ್ಟರ್ಗಳು ಅಲ್ಲಿ ಪ್ರೊಫೆಸರ್ಗಳಾಗಿ ಬರ್ತಾರೆ, ಪಾಠ ಹೇಳ್ಕೊಡಕ್ಕೆ ಬರ್ತಾರೆ. ಆ ಪಾಠ ಹೇಳ್ಕೊಡಕ್ಕೆ ಬಂದಂತಹ ಡಾಕ್ಟರ್ಗಳು ಆ ಊರಿನ ಸೇವೆ ಸಿಗ್ತಾರೆ. ಮತ್ತು ಎಂ ಬಿ ಬಿ ಎಸ್ ಓದು ಓದಿದ ವಿದ್ಯಾರ್ಥಿಗಳು ಒಂದು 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 ಇಪ್ಪತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಇಲ್ಲೇ ವಾಸ ಇದ್ದರೆ ಇಲ್ಲಿ ಎಲ್ಲ ಆಸ್ಪತ್ರೆ ಕೂಡ ನಮ್ಮ ಡಾಕ್ಟರ್ಗಳು ಸಿಗ್ತಾರೆ ಅನ್ನುವಂಥದ್ದು ಒಂದು ವಿಚಾರ. ಮತ್ತು ನಮ್ಮ ಭಾಗದಲ್ಲಿ ನೋಡಿ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಯಾವುದೇ ರೀತಿ ದೊಡ್ಡ ಫ್ಯಾಕ್ಟ್ರಿಗಳಿಲ್ಲ. ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತಂದರೆ ನಮಗೆ ಎಲ್ಲವೂ ಕೂಡ ಇಲ್ಲೇ ಸಿಗಬೇಕು. ಮತ್ತು ಒಂದು ಪೊಲೀಸ್ ವೆರಿಫಿಕೇಷನ್ ಇರ್ಬೋದು, ಒಂದು ಆಯುಷ್ಮಾನ್ ರೆಫರಲ್ ಕಾರ್ಡ್ ಸಹಿ ಹಾಕಿಸ್ಲಿಕ್ಕೆ ನಾವು ಯಾರು ಮಂಗಳೂರು ಆಸ್ಪತ್ರೆಗೆ ಹೋದರೆ ನಾವು ಅದನ್ನು ಕಾರವಾರಕ್ಕೆ ಹೋಗಬೇಕಾಗಿದೆ. ಹೀಗೆ ಎಲ್ಲ ತೊಂದರೆಯೂ ಕೂಡ ಇರ್ತದೆ. ಆದ್ದರಿಂದ ಪ್ರತ್ಯೇಕವಾದಂಥ ಒಂದು ಜಿಲ್ಲಾ ಕೇಂದ್ರ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಬೇಕು. ನಮ್ಮ ಕಮಲಾಕರ ನಾಯ್ಕ ಅವರು ಪ್ರತಿ ಮನೆ ಮನೆಗೂ ಕೂಡ ಬರ್ತಾರೆ, ಆಯಿತಾ. ಮುಂದಿನ ಭವಿಷ್ಯಕ್ಕಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ನಾವು ಮಂಗಳೂರಿನ ಆಸ್ಪತ್ರೆ ಹೋಗೋದು ತಪ್ಪಲಿಕ್ಕೆ, ಸುಸಜ್ಜಿತವಾದ ಆಸ್ಪತ್ರೆ ಇಲ್ಲೇ ಇರಲಿಕ್ಕೆ, ವಿವಿಧ ಕೈಗಾರಿಕೆಗಳು ಇಲ್ಲೇ ಬರಲಿಕ್ಕೆ, ಸರ್ವತೋಮುಖ ಅಭಿವೃದ್ಧಿ ನಮ್ಮ ಸಿರ್ಸಿ ಆಗಬೇಕು, ನಮ್ಮ ಭಾಗ ಆಗಬೇಕು ಅಂತಂದರೆ ಪ್ರತ್ಯೇಕವಾದಂತಹ ಜಿಲ್ಲಾ ಕೇಂದ್ರ ಅನಿವಾರ್ಯ. ಜಿಲ್ಲಾ ಕೇಂದ್ರದಿಂದ ಏನೂ ಕೂಡ ನಾವು ಹೊಡೆದಂಗಾಗಿಲ್ಲ. ನೋಡಿ, ಮೊದಲು ಬೆಂಗಳೂರು ಒಂದೇ ಇತ್ತು, ಕೊನೆ ಬೆಂಗಳೂರು ಗ್ರಾಮಾಂತರ ಅಂತ ಬೇರೆ ಮಾಡಿದ್ರು, ಬೆಂಗಳೂರು ಅರ್ಬನ್ ಅಂತ ಬೇರೆ ಮಾಡಿದ್ರು. ಈ ಮೊದಲು ಹುಬ್ಬಳ್ಳಿ ಧಾರವಾಡ ನಗರ ಮಹಾನಗರ ಪಾಲಿಕೆ ಒಟ್ಟಿಗೆ ಒಟ್ಟಿಗೆ ಇತ್ತು. ಮೊನ್ನೆ ಎರಡು ಇದ್ದಕ್ಕಿದ್ದಂಗೆ ಬೇರೆ ಆಯಿತು. ನಾವು ಪ್ರತಿಭಟನೆ ಮಾಡಬೇಕು, ಪಕ್ಕದವರು ಪ್ರತಿಭಟನೆ ಮಾಡ್ತಾಯಿದ್ರು. ಪ್ರತಿಭಟನೆ ಮಾಡಿ ಮೂರೇ ತಿಂಗಳಿಗೆ ಅವ್ರಿಗೆ ಆಗೋಯ್ತು, ನಮ್ಗೆ ಆಗಿಲ್ಲ. ಏನು ಮಾಡ್ತೀರಿ? ಹೀಗೆ ಈ ರೀತಿ ಸಮಗ್ರವಾದಂಥ ನಾವು ಹೋರಾಟವನ್ನು ಮಾಡಿದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ ಇದೆ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಬೇಡ್ತಾ ಇದ್ದೇನೆ. ನಮ್ಮ ಕಮಲಾಕರ್ ನಾಯಕರು ನಿಮ್ಮ ನಿಮ್ಮ ಊರುಗಳಿಗೆ ಬರ್ತಾರೆ, ಬಂದಾಗ ಎಲ್ಲರೂ ಅವರಿಗೆ ಅವ್ರಿಗೆ ಪರಿಚಯ ಇರ್ತದೆ. ಆದರೂ ಕೂಡ ತಾವು ಕೂಡ ಅವರಿಗೆಲ್ಲರನ್ನೂ ಪರಿಚಯ ಮಾಡಿಕೊಡುವಂಥ ಕೆಲಸ ಮಾಡಿ, ಮುಂದೆ ಈ ರೀತಿ ಒಂದೊಂದು ಪಂಚಾಯತ್ ಪಂಚಾಯತ್ ಮಟ್ಟದಲ್ಲಿ ಮಾಡಿಕೊಂಡು ಎಲ್ಲ ಪಂಚಾಯತಕ್ಕೂ ನಾವು ಓಡಾಡಿ ಸಹಿ ಸಂಗ್ರಹಣೆ ಮಾಡಿ ಸಿರ್ಸಿಯಲ್ಲಿ ಒಂದು ಈ ತಾಲೂಕು ಮಟ್ಟದ ಒಂದು ಬೃಹತ್ವಾದಂಥ ಒಂದು ಸಭೆಯನ್ನು ಮಾಡೋಣ. ಅದಾದ ನಂತರ ನೇರವಾಗಿ ಮುಖ್ಯಮಂತ್ರಿ ಬಳಿಗೆ ಹೋಗಿ ಕೂತ್ಕೊಂಡು ಇಷ್ಟು ಸಾವಿರ ಜನನ ಇಷ್ಟು ಲಕ್ಷ ಜನ ಪ್ರತ್ಯೇಕವಾದಂತಹ ಜಿಲ್ಲೆ ಬೇಕು ಅಂತ ಕೇಳ್ತಾ ಇದ್ದಾರೆ, ಕೊಡಲೇಬೇಕು ಅಂತೇಳಿ ನಾವು ಅಲ್ಲಿ ಧರಣಿ ಮಾಡಿದಾಗ ಖಂಡಿತವಾಗಿ ಅದು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದ ಗಮನ ಸೆಳೆಯುತ್ತೆ ಅನ್ನುವಂಥದ್ದು ನಮ್ಮ ಭಾವನೆ. ರಾಜಕಾರಣಿಗಳು ಅಷ್ಟೇ, ನಾವು ಕೇಳಿದಕ್ಕೆ ಏನಂತಾರೆ, ನೋಡು ಇದನ್ನೆಲ್ಲ ಹತ್ತು ಜನ ಇಪ್ಪತ್ತು ಜನ ನೂರು ಜನ ಹೇಳ್ತಾ ಸಾಧ್ಯ ಇಲ್ಲ. ಇದಕ್ಕೇನಾಗಬೇಕು ಅಂತಂದರೆ ಜನಾಭಿಪ್ರಾಯ ರೂಪುಗೊಳ್ಳಬೇಕು. ಜನಾಭಿಪ್ರಾಯ ರೂಪುಗೊಳ್ಳೋದು ಹೆಂಗೆ ಅಂತಂದರೆ ಈ ರೀತಿಯ ಮನೆ ಮನೆಯೂ ಕೂಡ ನಾವು ಕರಪತ್ರಗಳನ್ನು ಕೊಡೋದ್ರ ಮುಖಾಂತರವಾಗಿ ಸಂಘಟನೆ ಮಾಡಬೇಕು. ಯಾರು ಸಂಘದಲ್ಲಿ ದುಡಿದಿದ್ದಾರೋ ಅವ್ರಿಗೆ ಗೊತ್ತಿರ್ತದೆ ಸಂಘಟನೆ ಅನ್ನುವಂಥದ್ದು ಬಹಳ ಪ್ರಮುಖವಾದದ್ದು. ಇವತ್ತು ಆರ್ ಎಸ್ ಎಸ್ ಫಸ್ಟ್ ಪ್ರಾರಂಭ ಆಗಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ಜನ ಸೇರ್ಕೊಂಡು ಮಾಡಿದ್ದಂತೆ. ಇವತ್ತು ಎಷ್ಟು ಲಕ್ಷ ಜನ ಇದ್ದಾರೋ ನಮ್ ನಮಗೆ ಗೊತ್ತಿಲ್ಲ. ಹಾಗೆ ಸಂಘಟನೆ ಅನ್ನುವಂಥದ್ದನ್ನು ನಾವು ಮಾಡ್ತಾ ಮಾಡ್ತಾ ಹೋದಾಗ ಖಂಡಿತ ಯಶಸ್ಸು ಸಿಕ್ಕೇ ಸಿಗ್ತದೆ. ಜನರ ಬಯಕೆ ತೀವ್ರವಾದಾಗ ರಾಜಕಾರಣಿಯೂ ಕೇಳಬೇಕು, ಎಮ್ ಎಲ್ ಎ ಕೂಡ ಕೇಳಬೇಕು, ಮಂತ್ರಿ ಕೂಡ ಕೇಳಬೇಕು, ಮುಖ್ಯಮಂತ್ರಿ ಕೂಡ ಕೇಳಬೇಕು. ಇದು ಖಂಡಿತ ಹಾಗೇ ಆಗ್ತದೆ ಅಂತ ಹೇಳ್ತಾ, ಶ್ರೀರಾಮನವಮಿ, ಶ್ರೀರಾಮ ಹುಟ್ಟಿದಂಥ ಪ್ರಮು ಒಂದು ಪುಣ್ಯ ದಿವಸ, ಈ ಒಂದು ಶುಭ ಮುಹೂರ್ತದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದೇವೆ.